I will share the pictures. Everyone can join. Please, you also come. No, I will share the picture. You can join. Please come. Please. Everyone is in here. All the very best. Thank you. No, thank okay. you. Yeah. Yeah. So these are the, uh, we are yet first neurocosmetic group. What is neurocosmetic? neurocosmetic? So they work on your mind and your body together. Yeah, yeah. Or oh. So they work by reducing your stress and stress aches. Yeah. The responses of body, you know the hardware lockdown, how very good need to be and anyone mm -hmm. with doing So this is what? So this is aloe this is an aloe vera this is oh. aloe vera. Mm. Basic one and i wanted okay. this is a mask a mm. so mask yeah, okay. you can leave it for at least 30 minutes no, you can even apply in sleep go mm. apply night and morning for this hydration

Do you use any kind of uh, derma tested makeup products? I use all science and body everything body and body is all dermatology suggested. So, what do you think? So, usually, will be most of the time sometimes. with makeup and shooting. I want small human made this shows how much the wash content you have in your skin, like the oil production or the unique spots or any kind of pigmentation in your skin. So it shows how much, how when you have made in your skin. Oh, okay. mm -hmm. Right. Beside that, we have a single independent house. We have created our office. According to this, applies your skin later you product. so, mm -hmm. so, green and it you have a good moisture That was our have, yeah, you have, all you, you so, right? It's the oil production. Yeah. Mm -hmm. <laughs> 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 ಮೈಸೂರಲ್ಲಿ ಇಂಥ ಒಂದು ಸ್ಟೋರ್ ಲಾಂಚ್ ಆಗ್ತಾ ಇರೋದು ತುಂಬಾ ಹೆಮ್ಮೆ ಆದಂತ ವಿಷಯ ಇದು ಒಂದು ನ್ಯೂರೋ ಕಾಸ್ಮೆಟಿಕ್ ಸ್ಟೋರ್ ಅಂದ್ರೆ ಸ್ಕಿನ್ ಜಸ್ಟ್ ಆಚೆ ಅಲ್ಲ ಒಳಗಡೆ ನಾವು ಹೆಂಗೆ ನೋಡ್ಕೋತೀವಿ ಹೇಗೆ ಇದು ಮಾಡ್ತೀವಿ ಸೊ ಈ ಪ್ರಾಡಕ್ಟಿಂದ ನಮ್ಮ ಹೋಮೋನ್ಸ್ ಅಥವಾ ನಮ್ದು ಒಂದು ಎಲ್ಲ ತುಂಬ ಚೆನ್ನಾಗಿ ಇದಾಗುತ್ತೆ ಐಥ್ ಎವ್ರಿಬಡಿ ಶುಡ್ ಟ್ರೈ ದಿಸ್ ಪ್ರಾಡಕ್ಟ್ ಆರ್ಗ್ಯಾನಿಕ್ ಇದೆ ಮತ್ತು ತುಂಬ ಸೇಫ್ ಇದೆ ಸೊ ಐಥ್ ಎವ್ರಿಬಡಿ ಶುಡ್ ಟ್ರೈ ದಿಸ್ ಪ್ರಾಡಕ್ಟ್ ಆ್ಯಂಡ್ ನಮ್ ವೆರಿ ಪ್ರೌಡ್ ಮೈಸೂರಲ್ಲಿ ನಂದಿತ ಇಂಥ ಒಂದು ಸ್ಟೋರ್ ಓಪನ್ ಮಾಡ್ತಾ ಇದ್ದಾರೆ ಸೊ ಎವ್ರಿಬಡಿ ಕಮ್ ಗೆಟ್ ಯುವರ್ ಸ್ಕಿನ್ ಟೆಸ್ಟೆಡ್ ಒನ್ಸ್ ಥ್ಯಾಂಕ್ ಯು ಆಫರ್ ಏನಾದ್ರು ಸಿಕ್ತು ಹೊಸ ಬರ್ತಾರೋ ಅಷ್ಟು ಬೇಗ ಆಫೀಸ್ ಸೊ ಫಸ್ಟ್ ಸ್ಕಿನ್ ಅನಾಲಿಸಿಸ್ ಎಲ್ಲರಿಗೆ ಫ್ರೀ ಕೊಡ್ತಾ ಇದ್ದೀನಿ ಯಾಕೆ ವಿ ಅಂಡರ್ಸ್ಟ್ಯಾಂಡ್ ಎಲ್ಲರಿಗೆ ಗೊತ್ತಾಗಬೇಕು ಅವರು ಇಂಟರ್ನಲ್ ಹೆಲ್ತ್ ಇದೆ ನಮ್ಮ ಸ್ಕಿನ್ ಮೀನ್ಸ್ ಇಟ್ ಇಸ್ ಬ್ಯಾರೋಮೀಟರ್ ಆಫ್ ಇಂಟರ್ನಲ್ ಹೆಲ್ತ್ ಹೊರಗಡೆ ಏನು ಏನು ನಮ್ಮ ಬಾಡಿಯಲ್ಲಿ ಆಗ್ತಾ ಇದೆ ಅದು ಸ್ಕ್ರೀನ್ ಥರ ಇಲ್ಲಿ ಕಾಣುತ್ತೆ ಅದಕ್ಕೋಸ್ಕರ ಎಲ್ಲರಿಗೆ ಫಸ್ಟ್ ಸ್ಕಿನ್ ಹೆಲ್ತ್ ಬಾಡಿ ಹೆಲ್ತ್ ಬಗ್ಗೆ अवेरने आगे अद आर प्रोवैड्स दिस स्किन अनालिसच अदरव इट्स वेटी एक्सपेव नहीं दुर्ड सिटीज़ होगी इवन ओट आफ इंडिया यू गो इट्स क्वैट एक्सपेव फ्री आफ कॉस्ट फॉर् एवरी वन आफर्स मीन प्रोवईड यू द बेस्ट क्वालिटी एंड क्वालिटी नैवर कम्स बट एव्रिथिंग स्किन फस्ट बनी विडवैज यू वी कैन आलो टेल यू वाट इज द बेस्ट प्रॉडक्ट फॉर यू आर वाट इस द बेस्ट लाइफ स्टैल चेंजों सम ಪ್ರಾಬ್ಲಮ್ ಇಸ್ ನಮ್ಮ ಬರೀ ಸ್ಕಿನ್ಗೆ ಇಲ್ಲ ಹೇಗೆ ನಾನು ಸ್ಲೀಪಿಂಗ್ ಟೈಮ್ ಯಾವ ಪ್ರಕಾರ ಊಟ ತಿಂತೀನಿ ಯಾವ ಥರ ನನಗೆ ಸ್ಟ್ರೆಸ್ ಇರುತ್ತೆ ಅದು ಕೂಡ ನಮ್ಮ ಸ್ಕಿನ್ಗೆ ತುಂಬ ಹಾರ್ಮ್ ಮಾಡ್ತೇನೆ ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಬನ್ನಿ ಅಟ್ ಲೀಸ್ಟ್ ಟ್ರೈ ದ ಫ್ರೀ ಸ್ಕಿನ್ ಅನಾಲಿಸಿಸ್ ಆರ್ ಅಂಡರ್ಸ್ಟ್ಯಾಂಡ್ ಅಬೌಟ್ ದ ಡಿಫ್ರೆನ್ಸ್ ಆಫ್ ಕ್ವಾಲಿಟಿ ಏನು ಕೆಮಿಕಲ್ಸ್ ಈಗ ಎಲ್ಲ ಕಡೆ ಸಿಗ್ತಾ ಇದೆ ಇದು ಈ ಆ್ಯಸಿಡ್ ಹಾಕಿ ಆ ಆ್ಯಸಿಡ್ ಹಾಕಿ ಅದು ದಯವಿಟ್ಟು ಆ ಪ್ರಕಾರ ಮಾಡಿ ಫ್ರೀ ರೆಡಿಕಲ್ಸ್ ಇದೆ ಟೆಂಪ್ರರಿಲಿ ಯು ವಿಲ್ ಫೀಲ್ ಯುವರ್ ಸ್ಕಿನ್ ಇಸ್ ಗ್ಲೋಯಿಂಗ್ ಬಟ್ ಇನ್ ಲಾಂಗ್ ಟರ್ಮ್ ಯು ಕೆನ್ ಹಾವ್ ಸೋ ಮೆನಿ ಸೈಡ್ ಇಫೆಕ್ಟ್ಸ್ ಇನ್ಕ್ಲೂಡಿಂಗ್ ಕ್ಯಾನ್ಸರ್ಸ್ ಸೊ ಅದಿಕ್ ವಾಸ್ ಪ್ಯಾರ ನಮ್ಗೆ ಎಲ್ಲರಿಗೆ ಗೊತ್ತಾಗಬೇಕು ಸ್ಕಿನ್ ಕೇರ್ ಈಸ್ ನಾಟ್ ಅಬೌಟ್ ಓನ್ಲಿ ಅಪ್ಲೈ ಥಿಂಗ್ ಇಸ್ ಅಬೌಟ್ ಸ್ಕಿನ್ ಹೆಲ್ತ್ ಓಕೆ ಲೇಡೀಸಿಗೆ ಮಾತ್ರನಾಂಟ್ಸ್ ಲೇಡೀಸ್ ಮಾತ್ರ ಎಲ್ಲ ಹೆಲ್ತ್ ಎಲ್ಲರಿಗೂ ಸೇರಿದಂತೆ ದಿಸ್ ಇಸ್ ಫೋರ್ ಮೆನ್ ಗೂ ಬರ್ಗೆ ಜೆಂಡರ್ ಕ್ಲೂಯಿಡ್ ಸೊ ವಿ ಲೇಡೀಸ್ ಎಲ್ಲಿ ಜೆಂಟ್ಸ್ ಇಲ್ಲಿ ಆರ್ ಸಮನ್ ಹೂ ಡೂ ನಾಟ್ ಅಸೋಸಿಯೇಟ್ ವಿತ್ ಮೆನ್ ವುಮೆನ್ ಫಾರ್ ಎನ್ ಶೋರೂಮ್ ಶೋರೂಮ್ ಸೊ ದಿಸ್ ಇಸ್ ನಮ್ದು ಫಸ್ಟ್ ಸ್ಟ್ಯಾಂಡರ್ ಲೋನ್ ಸ್ಟೋರ್ ಮೈಸೂರು ಅಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಯಾಕೆ ಮೈಸೂರು ನಮ್ಮ ಡೇವ್ರೆಂಟ್ ಪ್ಲೇಸ್ ಇದೆ ಬಟ್ ಇಟ್ಸ್ ನಾಟ್ ಓನ್ಲಿ ಅವೈಲೇಬಲ್ ಆಲ್ ಓವರ್ ಇಂಡಿಯಾ ಇಟ್ಸ್ ಆಲ್ಸೋ ಅವೈಲೇಬಲ್ ಔಟ್ಸೈಡ್ ಇಂಡಿಯಾ ಯು ಕೆನ್ ಗೆಟ್ ಅಸ್ ಇನ್ ದ ಮಿಡಲ್ ಈಸ್ಟ್ ಯು ಕೆನ್ ಗೆಟ್ ಅಸ್ ಇನ್ ಕ್ಯಾನಡಾ ಆ್ಯಂಡ್ ಇವನ್ ಇನ್ ನಾರ್ತ್ ಅಮೇರಿಕಾ ಸೊ ನಾವು ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಒನ್ ಮೋರ್ ಥಿಂಗ್ ಇನ್ನೋವೇಟಿವ್ ಸ್ಟಾರ್ಟ್ ಸ್ಕಿನ್ ಕೇರ್ ಸುಮಾರು ಕಂಪ್ನಿಗ ದಿನ ವಾಸ ಹೊಸ ಕಂಪನಿ ಓಪನ್ ಆಗ್ತಾ ಇದೆ ಮತ್ತೆ ನಮ್ಗೆಲ್ಲ ಪ್ರಾಡಕ್ಟ್ಸ್ ತುಂಬಾ ಸೈಂಟಿಫಿಕ್ ರಿಸರ್ಚ್ ಆಗಿದೆ ಪ್ರಾಡಕ್ಟ್ಸ್ ಪ್ರೂವನ್ ಬೈ ಸೈನ್ಸ್ ನಾನು ಏನು ಹೇಳ್ತೀನಿ ಅದು ನಾನು ಹೇಳಿದೀನಿ ಆ ಥರ ಇಲ್ಲ ಎವ್ರಿಥಿ